ಮಹಿಳೆಯರ ಮಡಿಲು ತುಂಬುವ ಬಾಡಿಗೆ ತಾಯ್ತನದ ಬಗ್ಗೆ ನಿಮಗೆಷ್ಟು ಗೊತ್ತು? ತಾಯ್ತನ ಅನ್ನೋದು ಮಹಿಳೆಯರ ಕನಸು. ಮದುವೆಯಾದ ಮೊದಲ ದಿನದಿಂದಲೇ ಮಹಿಳೆಯರು ಮನೆಯೊಳಗಾಡಲು ಮುದ್ದು ಕಂದ ಬರ್ಲಿ ಅಂತ ಕನಸು ಕಟ್ಟುತ್ತಲೇ ಇರ್ತಾರೆ. ಆದ್ರೆ ಒಮ್ಮೊಮ್ಮೆ ದೈಹಿಕ ಸಮಸ್ಯೆಗಳಿಂದ ಲಕ್ಷಾಂತರ ಮಹಿಳೆಯರ ಕನಸು ಕನಸಾಗಿಯೇ ಉಳಿಯುತ್ತೆ. ಇಂಥ ಮಹಿಳೆಯರ ಪಾಲಿಗೆ ವರವಾಗಿರೋದೇ ಈ ಬಾಡಿಗೆ ತಾಯ್ತನ. ಹಾಗಿದ್ರೆ ಬಾಡಿಗೆ ತಾಯ್ತನ ಅಂದ್ರೇನು? ಭಾರತದಲ್ಲಿ ಬಾಡಿಗೆ ತಾಯ್ತನದ ಹಿನ್ನೆಲೆ ಏನು? ನಿಯಮಗಳೇನು? ಕಾನೂನುಗಳು ಹೇಗಿದೆ? ಇವೆಲ್ಲದರ ಬಗ್ಗೆ ಸಂಪೂರ್ಣ ವಿವರವಾದ ಮಾಹಿತಿ ಇಲ್ಲಿದೆ ನೋಡಿ. ಹೌದು, ಬಾಡಿಗೆ ತಾಯ್ತನವು ಒಂದು ವ್ಯವಸ್ಥೆಯಾಗಿದ್ದು ಸಾಮಾನ್ಯವಾಗಿ ಕಾನೂನು ಒಪ್ಪಂದದಿಂದ ಬೆಂಬಲಿತವಾಗಿದೆ. ಆ ಮೂಲಕ ಮಹಿಳೆಯು ಬೇರೊಂದು ದಂಪತಿಗಳು ಅಥವಾ ವ್ಯಕ್ತಿಯ ಪರವಾಗಿ ಹೆರಿಗೆ ಕಾರ್ಯನಿರ್ವಹಿಸಲು ಒಪ್ಪುತ್ತಾರೆ. ಅವರು ಹುಟ್ಟಿದ ನಂತರ ಮಗುವಿನ ಪೋಷಕರು ಆಗಿರ್ತಾರೆ. ದಂಪತಿಗಳು ಅಥವಾ ಒಂಟಿ ಮಹಿಳೆ ಸ್ವತಃ ಗರ್ಭಧಾರಣೆಯನ್ನ ಹೊಂದಲು ಬಯಸದಿದ್ದಾಗ, ವೈದ್ಯಕೀಯವಾಗಿ ಗರ್ಭಾವಸ್ಥೆಯು ಅಸಾಧ್ಯವಾದಾಗ, ಗರ್ಭಾವಸ್ಥೆಯ ಅಪಾಯಗಳು ಉದ್ದೇಶಿತವಾಗಿದ್ದು ತಾಯಿಗೆ ಅಪಾಯಕಾರಿಯಾಗಿದ್ದಾಗ ಅಥವಾ ಓರ್ವ ಪುರುಷ ಅಥವಾ ಪುರುಷ ಸಲಿಂಗ ದಂಪತಿಗಳು ಬಯಸಿದಾಗ ಜನರು ಬಾಡಿಗೆ ತಾಯ್ತನದ ವ್ಯವಸ್ಥೆಗೆ ಮೊರೆ ಹೋಗ್ತಾರೆ. ಬಾಡಿಗೆ ತಾಯ್ತನವು ವೈದ್ಯಕೀಯ ಮತ್ತು ಕಾನೂನು ಪರಿಣತಿಯ ಅಗತ್ಯವಿರುವ ಪ್ರಕ್ರಿಯೆಯಾಗಿದೆ. ಮಗುವನ್ನ ಹೊಂದಲು ಬಾಡಿಗೆ ತಾಯ್ತನವನ್ನ ಅನ್ವೇಷಿಸುವವರನ್ನ ಸಾಮಾನ್ಯವಾಗಿ ಉದ್ದೇಶಿತ ಪಾಲಕರು ಅಂತ ಕರೆಯಲಾಗುತ್ತೆ. ಪೋಷಕ ತಂದೆಯಾಗುವ ವ್ಯಕ್ತಿಯ ವೀರ್ಯವನ್ನ ಬಾಡಿಗೆ ತಾಯಿಯ ಗರ್ಭಕೋಶದ ಯೋನಿಯ ಒಳಕ್ಕೆ ಕೃತಕವಾಗಿ ಹಾಯಿಸಲಾಗುತ್ತೆ. ಹೀಗೆ ಗರ್ಭಿಣಿಯಾದ ಬಾಡಿಗೆ ತಾಯಿ ಮಗುವನ್ನ ಹೆತ್ತು ದಂಪತಿಗಳಿಗೆ ನೀಡ್ತಾಳೆ. ಈ ಕೆಲಸಕ್ಕಾಗಿ ಆ ಮಹಿಳೆಗೆ ಮೊದಲೇ ನಡೆದ ಒಪ್ಪಂದದಂತೆ ಹಣವನ್ನ ನೀಡಲಾಗುತ್ತೆ. ಸಹಜವಾಗಿ ಗರ್ಭಧಾರಣೆ ಸಾಧ್ಯವಾಗದೆ ಹೋದಾಗ ಕೆಲವೊಮ್ಮೆ ಐವಿಎಫ್ ಮೂಲಕ ಫಲವತ್ತತೆ ಕ್ಲಿನಿಕ್ನಲ್ಲಿ ಪ್ರಯೋಗಾಲಯದಿಂದ 3ರಿಂದ 4 ದಿನ ಹೊರಗೆ ಬೆಳೆದ ಭ್ರೂಣವನ್ನ ಗರ್ಭಕೋಶದ ಒಳಗೆ ಹಸ್ತಾಂತರಿಸಲಾಗುತ್ತೆ. ಇನ್ನು ಕೆಲವೊಮ್ಮೆ ಈ ಪ್ರಕ್ರಿಯೆಯಲ್ಲಿ ಮೊಟ್ಟೆ ದಾನಿಗಳ ಅಗತ್ಯವಿರುತ್ತೆ. ಅಂದ್ರೆ ಆರೋಗ್ಯವಂತ ಮಹಿಳೆಯರಿಂದ ಅಂಡಾಣುವನ್ನ ದಾನವಾಗಿ ಪಡೆದು ಅದನ್ನ ವೀರ್ಯಾಣುವೊಂದಿಗೆ ಸೇರಿಸಿ ಭ್ರೂಣ ಬೆಳೆಸಿ ಇಂಪ್ಲಾಂಟ್ ಮಾಡಲಾಗುತ್ತೆ. ಸಾಂಪ್ರದಾಯಿಕ ಬಾಡಿಗೆ ತಾಯಿ. ಈ ವಿಧಾನದಲ್ಲಿ ಮಹಿಳೆ ತನ್ನ ಅಂಡಾಣು ಮತ್ತು ಗರ್ಭಕೋಶ ಎರಡನ್ನೂ ಬಾಡಿಗೆ ನೀಡ್ತಾಳೆ. ಈಕೆ ಮಗುವಿನ ಅನುವಂಶಿಕ ತಾಯಿ ಕೂಡ ಆಗ್ತಾಳೆ. ಇದಲ್ಲದೆ ಮತ್ತೊಂದು ವಿಧಾನ ಪೂರ್ಣ ಬಾಡಿಗೆ ತಾಯಿ. ಈ ವಿಧಾನದಲ್ಲಿ ಮಹಿಳೆ ತನ್ನ ಗರ್ಭಕೋಶವನ್ನು ಮಾತ್ರ ಬಾಡಿಗೆ ನೀಡ್ತಾಳೆ. ಪ್ರಣಾಳ ಶಿಶು ವಿಧಾನದಿಂದ ಭ್ರೂಣವನ್ನ ಶರೀರದ ಹೊರಗೆ ಉತ್ಪಾದಿಸಿ ನಂತರ ಬಾಡಿಗೆ ತಾಯಿಯ ಗರ್ಭದಲ್ಲಿ ಇರಿಸಲಾಗುತ್ತೆ. ಬಳಿಕ ಡೆಲಿವರಿ ಮಾಡಿಸಿ ಮಗುವಿನ ಆಕಾಂಕ್ಷೆಯಲ್ಲಿರುವ ಪೋಷಕರಿಗೆ ನೀಡಲಾಗುತ್ತೆ. ಬಾಡಿಗೆ ತಾಯ್ತನವು ದಂಪತಿಗಳು ಮತ್ತು ವ್ಯಕ್ತಿಗಳು ವಿವಿಧ ಹಿನ್ನೆಲೆಗಳು, ವಯಸ್ಸು ಮತ್ತು ಲೈಂಗಿಕ ದೃಷ್ಟಿಕೋನದಿಂದ ತಮ್ಮ ಕುಟುಂಬಗಳನ್ನು ನಿರ್ಮಿಸಲು ಅನುಮತಿಸುತ್ತೆ. ಮಕ್ಕಳಿಲ್ಲದವರಿಗೆ ಆ ಕೊರತೆಯನ್ನ ನೀಗಿಸಬಹುದಾದ ಒಂದು ಉತ್ತಮ ವಿಧಾನ. ವಂಶ ಬೆಳೆಯಲು, ಪೋಷಕರಿಗೆ ಆಧಾರವಾಗಲು ಮಕ್ಕಳು ಬೇಕೇ ಬೇಕು. ಮಕ್ಕಳನ್ನ ಹೊಂದುವ ಕನಸಿಗೆ ಬಾಡಿಗೆ ತಾಯ್ತನದ ಕೊಡುಗೆ ದೊಡ್ಡದು. ಆದರೆ ಇದಕ್ಕಾಗಿ ಸೂಕ್ತ ಆಯ್ಕೆ ಹಾಗೂ ನಿಯಮಗಳನ್ನ ಅನುಸರಿಸುವುದು ಕೂಡ ಅಷ್ಟೇ ಮಹತ್ವದ್ದಾಗಿದೆ.
ಯಾವುದೇ ಮಹಿಳೆಯಾದರೂ ಸಹಜವಾಗಿಯೇ ತಾಯ್ತನವನ್ನ ಪಡೆಯಲು ಬಯಸ್ತಾರೆ. ಆದರೂ ಕೆಲವೊಮ್ಮೆ ಬಾಡಿಗೆ ತಾಯ್ತನ ಅನಿವಾರ್ಯವಾಗುತ್ತೆ. ಹಾಗಿದ್ರೆ ಬಾಡಿಗೆ ತಾಯ್ತನಕ್ಕೆ ಮೊರೆ ಹೋಗಲು ಸಂಭಾವ್ಯ ಕಾರಣಗಳೇನು ಅನ್ನೋದನ್ನ ಗಮನಿಸುವುದಾದ್ರೆ, ಬಂಜೆತನದಿಂದ ಹೋರಾಡಿದ ಭಿನ್ನಲಿಂಗೀಯ ದಂಪತಿಗಳು ಇದನ್ನ ಬಯಸುತ್ತಾರೆ. ಅಲ್ಲದೆ ಗರ್ಭ ಧರಿಸಲು ಸಾಧ್ಯವಾಗದ ಮಗುವಿನ ನಿರೀಕ್ಷೆಯಲ್ಲಿರೋ ತಾಯಂದಿರು ಕೂಡ ಬಾಡಿಗೆ ತಾಯ್ತನವನ್ನ ಆಯ್ದುಕೊಳ್ತಾರೆ. ಆನುವಂಶಿಕ ತೊಂದರೆ, ಕಾಯಿಲೆ ಅಥವಾ ಆರೋಗ್ಯ ಸ್ಥಿತಿಯನ್ನ ತಮ್ಮ ಮಕ್ಕಳಿಗೆ ರವಾನಿಸಲು ಬಯಸದ ಪೋಷಕರು ಬಾಡಿಗೆ ತಾಯ್ತನದ ಮೊರೆ ಹೋಗ್ತಾರೆ. ಹೀಗೆ ಈ ಮೇಲಿನ ಎಲ್ಲಾ ಕಾರಣಗಳಿಂದಾಗಿ ಪೋಷಕರು ಬಾಡಿಗೆ ತಾಯ್ತನದ ಮೊರೆ ಹೋಗ್ತಾರೆ. ಇನ್ನು ಕೆಲವರಿಗೆ ಅನಾಥ ಮಕ್ಕಳನ್ನ ಸಾಕುವ ಆಸಕ್ತಿ ಇರುವುದಿಲ್ಲ. ಬದಲಾಗಿ ತಮ್ಮದೇ ಮಗುವನ್ನ ಅಥವಾ ವಂಶದ ಕುಡಿಯನ್ನ ಬೆಳೆಸಬೇಕೆಂಬ ಆಸೆ ಇರುತ್ತೆ. ಅಂಥವರಿಗೆ ಇದು ನೆರವಾಗುತ್ತೆ. ಹಲವು ತಿದ್ದುಪಡಿಗಳ ಬಳಿಕ 2021 ಬಾಡಿಗೆ ತಾಯ್ತನದ ಉದ್ಯಮವನ್ನ ನಿಯಂತ್ರಿಸುವಲ್ಲಿ ಮಹತ್ವದ ಮೈಲಿಗಲ್ಲು ಸ್ಥಾಪಿಸಲಾಗಿದೆ. ಬಾಡಿಗೆ ತಾಯಿ ಮತ್ತು ಮಗುವಿನ ಮೂಲಭೂತ ಹಕ್ಕುಗಳನ್ನು ಸಂರಕ್ಷಿಸುವಾಗ ಪಾರದರ್ಶಕತೆ ಮತ್ತು ಸುರಕ್ಷತೆಯನ್ನ ಖಾತರಿಪಡಿಸುವ ಬಾಡಿಗೆ ತಾಯ್ತನದ ಸೇವೆಗಳನ್ನು ಬಯಸುವ ಮಹತ್ವಾಕಾಂಕ್ಷಿ ಪೋಷಕರಲ್ಲಿ ಈ ಕಾಯ್ದೆಯು ವಿಶ್ವಾಸವನ್ನ ತುಂಬಿದೆ. ಕಾಯ್ದೆಯನ್ನ ಉಲ್ಲಂಘಿಸುವವರಿಗೆ 10 ಲಕ್ಷ ರೂಪಾಯಿವರೆಗಿನ ದಂಡ ಮತ್ತು 10 ವರ್ಷದವರೆಗಿನ ಜೈಲು ಶಿಕ್ಷೆಯಂಥ ಕಠಿಣ ದಂಡಗಳು ಹೆಚ್ಚಾಗಿ ಇದಕ್ಕೆ ಕಾರಣ. ಭಾರತದಲ್ಲಿ ಬಾಡಿಗೆ ತಾಯ್ತನದ ನಿಯಮಗಳ ನಿರಂತರ ಪರಿಷ್ಕರಣೆಯು ಒಳಗೊಂಡಿರುವ ಎಲ್ಲ ಪಕ್ಷಗಳನ್ನು ರಕ್ಷಿಸಲು ರಾಷ್ಟ್ರದ ಅಚಲ ಬದ್ಧತೆಯನ್ನು ಪ್ರದರ್ಶಿಸುತ್ತೆ. ಇದಲ್ಲದೆ ನೈತಿಕ ಬಾಡಿಗೆ ತಾಯ್ತನ ಪದ್ಧತಿಗಳನ್ನು ಉತ್ತೇಜಿಸಲು ಭಾರತ ಸರ್ಕಾರದ ಸಮರ್ಪಣೆ ಶ್ಲಾಘನೀಯವಾಗಿದೆ ಮತ್ತು ಜಾಗತಿಕ ಬಾಡಿಗೆ ತಾಯ್ತನ ಉದ್ಯಮದಲ್ಲಿ ದೇಶದ ಸ್ಥಾನವನ್ನು ಹೆಚ್ಚಿಸಿದೆ. ಭಾರತದಲ್ಲಿ ಬಾಡಿಗೆ ತಾಯ್ತನದ ಕಾನೂನುಗಳನ್ನು ಉಲ್ಲಂಘಿಸುವವರು ಗರಿಷ್ಠ 10 ಲಕ್ಷ ರೂಪಾಯಿ ದಂಡ ಮತ್ತು 10 ವರ್ಷಗಳವರೆಗಿನ ಜೈಲು ಶಿಕ್ಷೆಯಂತಹ ಗಮನಾರ್ಹ ದಂಡವನ್ನು ಎದುರಿಸಬೇಕಾಗತ್ತೆ. ಬಾಡಿಗೆ ತಾಯ್ತನವನ್ನ ಆಯ್ಕೆ ಮಾಡಿಕೊಳ್ಳಲು ಬಯಸುವ ಒಂಟಿ ಮಹಿಳೆಯರು 35ರಿಂದ 45 ವರ್ಷ ವಯಸ್ಸಿನವರಾಗಿರಬೇಕು ಮತ್ತು ವಿವಾಹಿತರಾಗಿರಬೇಕು, ವಿಚ್ಛೇದಿತರಾಗಿರಬೇಕು ಅಥವಾ ವಿಧವೆಯಾಗಿರಬೇಕು. ಅವರು ಹಿಂದಿನ ಮದುವೆ ಅಥವಾ ಸಂಬಂಧದಿಂದ ಬದುಕಿರುವ ಮಗುವನ್ನ ಹೊಂದಿದ್ರೆ ಬಾಡಿಗೆ ತಾಯ್ತನವನ್ನ ಆಯ್ಕೆ ಮಾಡಲು ಅವರಿಗೆ ಅನುಮತಿ ಸಿಗುವುದಿಲ್ಲ. ಬಾಡಿಗೆ ತಾಯ್ತನವನ್ನ ಬಯಸುವ ದಂಪತಿಗಳು ನಿಬಂಧನೆಗಳಿದ್ದು, ದಂಪತಿಗಳು ವಿವಾಹಿತರಾಗಿರಬೇಕು. 23ರಿಂದ 50 ವರ್ಷದೊಳಗಿನ ಸ್ತ್ರೀ ಸಂಗಾತಿ ಮತ್ತು 26ರಿಂದ 55 ವರ್ಷಗಳ ನಡುವಿನ ಪುರುಷ ಸಂಗಾತಿ. ಅವರು ಹಿಂದಿನ ಮದುವೆ ಅಥವಾ ಸಂಬಂಧಗಳಿಂದ ಯಾವುದೇ ಮಕ್ಕಳನ್ನ ಹೊಂದಿರಬಾರದು. ಹೆಚ್ಚುವರಿಯಾಗಿ ದಂಪತಿಗಳು ಕನಿಷ್ಠ ಒಂದು ಮಗುವನ್ನ ಮದುವೆಯಾಗಿರುವ ಬಾಡಿಗೆದಾರರಾಗಿ ಸಿದ್ಧರಿರುವ ಮಹಿಳೆಯರನ್ನ ತರಬೇಕು ಎಂಬ ನಿಯಮವಿದೆ.